ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಡೆದ ಮಡಿಕೇರಿ ನಗರ ಪತ್ರಕರ್ತರ ಸೌಹಾರ್ದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಮಂಜು ಸುವರ್ಣ ನಾಯಕತ್ವದ ಪವರ್ ಹಿಟ್ಟರ್ಸ್ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಆದರ್ಶ ಅತ್ಕಲೆಗಾರ್ ನಾಯಕತ್ವದ ಟೀಮ್ ಫೈಟರ್ಸ್ ತಂಡವು ರನ್ನರ್ ಅಪ್ ಪ್ರಶಸ್ತಿ ಪಡೆದುಕೊಂಡಿತು. ನಗರದ field marshal K M Cariappa college ಮೈದಾನದಲ್ಲಿ ನಡೆದ ಎರಡು ತಂಡಗಳ ನಡುವಿನ ಬೆಸ್ಟ್ ಆಫ್ ತ್ರೀ ಕ್ರಿಕೆಟ್ ಪಂದ್ಯಾವಳಿಯು ಪತ್ರಕರ್ತರ ಸಂಭ್ರಮಕ್ಕೆ ಸಾಕ್ಷಿಯಾಯಿತು. ಸೌಹಾರ್ದ ಪಂದ್ಯಾಟಕ್ಕೆ ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ ಮತ್ತು ವಿಶಾಲ್ ಮಾರ್ಟ್ ವ್ಯವಸ್ಥಾಪಕ ಕೆಕೆ ಗಿರೀಶ್ ಬ್ಯಾಟ್ ಬೀಸುವ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ಸಮಯದ ಮಿತಿ ಇಲ್ಲದೆ ಸದಾ ಸುದ್ದಿಯ ಹಿಂದೆ ಬೀಳುವ ಪತ್ರಕರ್ತರು ಸಮಯಾವಕಾಶ ಮಾಡಿಕೊಂಡು ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಿರುವುದು ಒಳ್ಳೆಯ ವಿಚಾರ. ಪತ್ರಕರ್ತರ ಕ್ರೀಡಾಕೂಟಗಳು ನಿರಂತರವಾಗಿ ನಡೆಯಲಿ ಎಂದು ಆಶಿಸಿದರು.
ಯೋಜನೆಯನ್ನು ಬಹುಶಃ ನೀವು ಪತ್ರಕರ್ತರು ಸದಾ ಬ್ಯುಸಿಯಾಗೇ ಇರ್ತೀರಿ. ಬೆಳಗಿಂದ ನಿಮಗೇನು ಸಮಯದ ಮಿತಿ ಇಲ್ಲ, ಯಾವಾಗ ಏನಂದ್ರೆ ಹೋಗ್ತಾ ಇರಬೇಕು, ಕೆಲಸ ಇದ್ದಾಗ ಹೋಗ್ತಾ ಇರ್ತೀರಿ. ಆದರೂ ಒಂದು ಸಮಯವನ್ನು ಮಾಡಿಕೊಂಡು ಒಂದು ಭಾನುವಾರ ಇಂಥ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿರ್ತಕ್ಕಂಥ ನಮ್ಮ ಕ್ರೀಡಾ ಸಮಿತಿಯ ನಗರ ಸ ನಗರ ನಗರ ಸಮಿತಿಯವರು ಇವತ್ತು ಆಯೋಜಿಸ್ತಕ್ಕಂಥದ್ದು ಒಳ್ಳೆಯ ವಿಚಾರ. ಸೊ ಇದೇ ರೀತಿಯ ಕ್ರೀಡಾ ವಿವರಗಳಿರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ನಮ್ಮ ಪತ್ರಕರ್ತರ ಉರಿ ತುಂಬಿಸುವಂಥ ಕೆಲಸನ ಅವ್ರನ್ನ ಒಂದು ಉಲ್ಲಾಸಕರ ಇರುವಂಥ ಆ ಒತ್ತಡದಲ್ಲಿ ಕೂಡ ಅವರೊಂದು ನಿರಂತರವಾಗಿ ಒಂದು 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 ವ್ಯವಸ್ಥಿತವಾಗಿ ಇರುವಂಥ ಒಂದು ವ್ಯವಸ್ಥೆಯನ್ನು ತಾವು ಮಾಡಿದ್ದೀರಿ. ತುಂಬ ಸಂತೋಷ. ಇದೇ ರೀತಿ ಪ್ರತಿ ವರ್ಷ ಇಂಥ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗಲಿ. ನಾವು ವೈಯಕ್ತಿಕವಾಗಿ ನಮ್ಮ ಎಲ್ಲರ ಕಡೆಯಿಂದ ನಮ್ಮ ಸಹಕಾರ ಖಂಡಿತವಾಗಿ ಸದಾ ನಿಮ್ಮ ಪತ್ರಕರ್ತರ ಸಂಘಕ್ಕೆ ಇರ್ತದೆ ಅಂತ.
ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷೆ ಸವಿತಾ ರೈ, ಕ್ರೀಡೆಯಿಂದ ಪತ್ರಕರ್ತರ ನಡುವಿನ ಬಾಂಧವ್ಯ ವೃದ್ಧಿಗೊಳ್ಳುತ್ತದೆ. ಒಂದು ದಿನದ ಮಟ್ಟಿಗಾದರೂ ಒತ್ತಡದ ಜೀವನ ಶೈಲಿಯಿಂದ ಹೊರಬರುವ ಮೂಲಕ ಎಲ್ಲರೂ ಸೇರಿ ಸಂಭ್ರಮಿಸಲು ಕ್ರೀಡಾಕೂಟದ ವೇದಿಕೆ ಸಹಕಾರಿಯಾಗಿದೆ ಎಂದರು.
ಜವಾಬ್ದಾರಿಯನ್ನು ಒಬ್ಬರ ಹೆಗಲ ಮೇಲೆ ಹಾಕಿದಾಗ ಯಾವ ರೀತಿ ಅವರು ಯಶಸ್ವಿಯಾಗಿ ಟೂರ್ನಮೆಂಟ್ನ ನಡೆಸ್ತಾರೆ ಅಂತ ಹೇಳೋದನ್ನು. ಮಂಜು ಸುವರ್ಣ ಬಿಡಿ, ಮಂಜು ಹುಟ್ಟುತ್ತಾನೆ ಕ್ರಿಕೆಟ್ ನೋಡ್ಕೊಂಡು ಹುಟ್ಟಿದಂಗೆ ಕಾಣುತ್ತೆ. ಯಾಕಂದ್ರೆ ಪ್ರತಿ ಬಾರಿ ನನಗೆ ಕ್ರಿಕೆಟ್ ಬಂದ್ರೆ ಸಾಕು ಮಂಜು ಕುಣಿಯೋದು. ಆದ್ರೆ ಮಂಜಿನ ಜೊತೆಗೆ ಈ ಸ- ಈ ಬಾರಿ ನನಗೆ ಬಹಳ ಖುಷಿ ಕೊಟ್ಟಿದ್ದು ನವೀನ್ ಸುವರ್ಣ ಅವರು. ಹೇಳಿದ್ರೆ ಒಂದು ಕಾರ್ಯಕ್ರಮದ ಜವಾಬ್ದಾರಿ ವಹಿಸಿದಾಗ ಮಾತ್ರ ಅದರ ಶ್ರಮ ನಮಗೆ ಅರ್ಥ ಆಗೋದು. ಅದರ ಜೊತೆ ಜೊತೆಗೆ ಏನು ನಾವು ಕ್ರೀಡಾಕೂಟವನ್ನ ಯಾಕೆ ಆಯೋಜನೆ ಮಾಡ್ತೇವೆ ಅಂತ ಹೇಳಿದ್ರೆ, ನಮ್ಮ ಆರೋಗ್ಯವನ್ನ ನಾವು ವೃದ್ಧಿ ಮಾಡ್ಕೊಳ್ಳೋಕೆ, ನಮ್ಮ ಒತ್ತಡದ ಬದುಕಿಗೆ ಕೇವಲ ಒಂದು ದಿನಕ್ಕಾದ್ರೂ ನಾವು ರಿಲೀಫ್ ಮಾಡ್ಕೊಳ್ಳುವ ಅಂತ ಹೇಳುವಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು, ಈ ಕ್ರೀಡಾಕೂಟನ ಆಯೋಜನೆ ಮಾಡಿದ್ದೇವೆ. ಬಹುಶಃ ಬಹಳ ಬೆಳಿಗ್ಗೆಯಿಂದ ಎಂಟೂವರೆ ಗಂಟೆಯಿಂದ ಎರಡು ಮುಕ್ಕಾಲು ಗಂಟೆವರೆಗೂ ಎಲ್ಲ ಒಂದು ರೀತಿ ಸ್ವಲ್ಪ ಜನನೇ ಆದ್ರೂ ಏನೋ ಒಂದು ರೀತಿ ಖುಷಿ ಕೊಟ್ಟಿತ್ತು. ಅದು ಮಡಿಕೇರಿ ನಗರದ ಪತ್ರಕರ್ತರು ಒಳಗೊಂಡಂತೆ ಒಂದು ಮ್ಯಾಚ್ ಅನ್ನ ಇದು ಎರಡನೇ ಬಾರಿ ಮಾಡ್ತಾ ಇದ್ದೇವೆ ಅಂತ ಅನಿಸ್ತಾ ಇದೆ.
ಪತ್ರಕರ್ತರು ಕ್ರೀಡಾಕೂಟದ ಮೂಲಕ ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದು ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಹೇಳಿದರು.
ಒಂದು ಚೆನ್ನಾಗಿ ಪಂದ್ಯಾಟ ನಡೆದಿದೆ. ನನಗೆ ಪ್ರಜ್ಜುನ ನೋಡಿದ್ರೆ ಖುಷಿ ಆಗುತ್ತೆ. ಯಾಕೆಂತೇಳಿದ್ರೆ ಪ್ರಜ್ಜುದು ಮೂರು ರನ್ ನೋಡುವಾಗ ಓಡಾಡಿ ಓಡಾಗುವಾಗ ಇನ್ನೊಬ್ರು ಆಪೋಸಿಟ್ ಅವ್ರು ಎರಡು ರನ್ ಓಡ್ತಾ ಇದ್ರು. ಅಂತ ಫಿಟ್ನೆಸ್ ಇದೆ ಪ್ರಜ್ಜು. ಆ, ಎಲ್ಲರೂ ಪ್ರಜ್ಜು ಥರನೇ ಓಡಾಗ ಆಗಬೇಕು. ಯಾಕೆಂತೇಳಿದ್ರೆ ಬೇರೆಯವರೆಲ್ಲ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದ್ರು. ಅವ್ರು ಪ್ರಜ್ಜು ಜೊತೆ ಯಾರಿಗೂ ಸಹ ಓಡ್ಲಿಕ್ಕೇನೆ ಆಗ್ತಾ ಇರಲಿಲ್ಲ. ಪ್ರಜ್ಜುದು ಓಡಿ ಎಲ್ಲ ತಲುಪಾಗ್ಬಿಟ್ಟಿತ್ತು, ಅಷ್ಟು ಚೆನ್ನಾಗಿ ಓಡ್ತಿದ್ದ ಪ್ರಜ್ಜು. ಹಾಗೆ ಮುಂದೆ ಸಹ ಎಲ್ಲರೂ ಸಹ ಒಂದು ಫಿಟ್ನೆಸ್ನ ಮೇಂಟೈನ್ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿ ಆಡಲಿ ಅಂತೇಳಿ ಎಲ್ಲರಿಗೂ ಸಹ ನಾನು ಶುಭವನ್ನು ಹಾರೈಸ್ತೀನಿ. ಅವಕಾಶ.
ಇದೇ ಸಂದರ್ಭ ಮಡಿಕೇರಿಯ ಇಎನ್ಟಿ ವೈದ್ಯರಾದ ಡಾಕ್ಟರ್ ಮೋಹನ್ ಅಪ್ಪಾಜಿ ಎರಡೂ ತಂಡಗಳಿಗೂ ಬಹುಮಾನ ವಿತರಿಸಿದರು. ವೇದಿಕೆಯಲ್ಲಿ ಸಂಘದ ಕ್ರೀಡಾಕೂಟ ಸಂಚಾಲಕ ಮಂಜು ಸುವರ್ಣ, ಸೌಹಾರ್ದ ಪಂದ್ಯಾವಳಿಯ ಸಂಚಾಲಕ ನವೀನ್ ಸುವರ್ಣ, ದಾನಿಗಳಾದ ಅಜ್ಜಮಕ್ಕಡ ವಿನು ಕುಶಾಲಪ್ಪ ಉಪಸ್ಥಿತರಿದ್ದರು.